ರಾಜ್ಯದಲ್ಲಿ ತೀವ್ರ ವಿವಾದಕ್ಕೆ ಮತ್ತು ಒಂದು ರಾಜಕೀಯ ಮೇಲಾಟಕ್ಕೆ ಕಾರಣ ಆಗಿದ್ದ ಜಾತಿ ಗಣತಿ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಕಾಂತರಾಜು ಅವರ ವರದಿ ಜಯಪ್ರಕಾಶ್ ಹೆಗಡೆ ಅವರ ಮುಖಾಂತರವಾಗಿ ಸಿದ್ದರಾಮಯ್ಯ ಸರ್ಕಾರದ ಕೈ ಸೇರಿತ್ತು. ಅದಕ್ಕೆ ಸಂಪುಟ ಒಪ್ಪಿಗೆಯನ್ನ ನೀಡಿತ್ತು. ಆ ನಂತರದಲ್ಲಿ ಬಹಳ ದೊಡ್ಡ ಬೆಳವಣಿಗೆಗಳಾಯಿತು. ಕಾಂಗ್ರೆಸ್ನ ಹೈಕಮಾಂಡ್ ಅದನ್ನ ಮರು ಸಮೀಕ್ಷೆ ನಡೆಸುವಂತೆ ಸಂಪುಟದಲ್ಲಿ ಚರ್ಚೆ ಆಗುವ ಸಂದರ್ಭದಲ್ಲಿ ಬಹಳ ವಿರೋಧ ವ್ಯಕ್ತ ಆಯ್ತು. ಒಪ್ಪಿಗೆಯನ್ನ ಕೊಡೋದಕ್ಕಿಂತ ಒಪ್ಪಿಗೆಯನ್ನ ಕೊಡ್ಲಿಲ್ಲ, ಆದ್ರೆ ವಿರೋಧ ಬಹಳ ವ್ಯಕ್ತ ಆಯ್ತು. ಅಂದ್ರೆ ಸರಿಯಾಗಿ ವೈಜ್ಞಾನಿಕವಾಗಿ ಇದರ ಸಮೀಕ್ಷೆ ನಡೆದಿಲ್ಲ ಅಂತ. ಹಾಗಾಗಿ ವೈಜ್ಞಾನಿಕವಾಗಿ ಮತ್ತೊಮ್ಮೆ ಸಮೀಕ್ಷೆಯನ್ನ ಮಾಡಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಹೇಳಿದ್ರಿಂದ ಮತ್ತೊಮ್ಮೆ ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ತಿಳಿಸಿದ್ರು. ಆದ್ರೆ ಯಾವಾಗ ಅಂತ ಗೊತ್ತಿರ್ಲಿಲ್ಲ. ಕಳೆದ ಕೆಲವು ದಿನಗಳ ಹಿಂದೆ ಒಂದು ಡೇಟ್ ಅನ್ನ ಕೊಟ್ಟಿದ್ರು. ಈ ದಸರಾ ರಜೆಯಲ್ಲಿ ಶಿಕ್ಷಕರು ಸ್ವಲ್ಪ ಖಾಲಿ ಇರ್ತಾರೆ, ಆ ಸಂದರ್ಭದಲ್ಲಿ ಮಾಡೋಣ ಅಂತ. ಈಗ ಡೇಟ್ ಅನೌನ್ಸ್ ಆಗಿದೆ, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಇದು ದಸರಾ ರಜೆ ಸಮಯ ಆಗಿರುತ್ತೆ. ಈ ಸಂದರ್ಭದಲ್ಲಿ ಈ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸ್ತೀವಿ, ಯಾರೂ ಕೂಡ ಈ ಸಮೀಕ್ಷೆಯಿಂದ ಹೊರಗುಳಿಬಾರದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. 1,75,000 ಶಿಕ್ಷಕರನ್ನ ಈ ಗಣತಿಗಾಗಿ ಬಳಸಿಕೊಳ್ಳಲಾಗ್ತಾ ಇದೆ. ಅದರ ಜೊತೆಗೆ ಹಣವನ್ನು ಕೂಡ ಇದಕ್ಕೆ ಎತ್ತಿಡಲಾಗಿದೆ. ಹಿಂದೆ ಕಾಂತರಾಜು ಆಯೋಗ 54 ಪ್ರಶ್ನೆಯ ಮಾದರಿಗಳನ್ನ ಸಿದ್ಧಪಡಿಸಿತ್ತು. ಈಗ ಅದನ್ನ ಹೆಚ್ಚಿಸಲಾಗಿದೆ. 60 ಪ್ರಶ್ನೆಗಳನ್ನ, ಅಂದ್ರೆ ಪ್ರಶ್ನೆಯ ಮಾದರಿಗಳನ್ನ ಸಿದ್ಧಪಡಿಸಲಾಗಿದೆ. ವೈಜ್ಞಾನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಯಾರೂ ಕೂಡ ಈ ವೈಜ್ಞಾನಿಕವಾಗಿ ನಡೆಸಲಾಗುವ ಗಣತಿಯಿಂದ, ಸಮೀಕ್ಷೆಯಿಂದ ಹೊರಗುಳಿಯದಂತೆ ಮತ್ತು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳುವಂತೆ ಮಾಡೋದಕ್ಕೆ ಬೇಕಾದ ಕ್ರಮಗಳನ್ನ ಮತ್ತು ಬೇಕಾದ ಸಿದ್ಧತೆಯನ್ನ ಸರ್ಕಾರ ಮತ್ತು ಆಯೋಗ ಮಾಡಿಕೊಳ್ತಾ ಇದೆ. ಆದ್ರೆ ಇದಕ್ಕೂ ಕೂಡ ಅಪಸ್ವರಗಳು ಈಗಾಗಲೇ ಕೇಳಿ ಬರ್ತಿದೆ. ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಇದು ಕಾರ್ಯ ಸಾಧು ಅಲ್ಲ ಮತ್ತು ಸಿಂಧು ಆಗೋದಿಲ್ಲ, ಕೇಂದ್ರ ಸರ್ಕಾರ ಮುಂದಿನ ವರ್ಷ ನಡೆಸುತ್ತಲ್ಲ ಜನಗಣತಿ ಸಂದರ್ಭದಲ್ಲಿ ಜಾತಿ ಗಣತಿ, ಅದೇ ಅಂತಿಮ ಆಗತ್ತೆ. ಇದನ್ನ ಬೇಕಂತ ಸುಮ್ನೆ ಒಂದು ಆರೋಪದಿಂದ ಮುಕ್ತರಾಗಿ ಮತ್ತು ಜನರ ಆಕ್ರೋಶದಿಂದ ಬಚಾವ್ ಆಗೋದಕ್ಕೆ ಈ ಸಮೀಕ್ಷೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತಮ್ಮ Point of View ನ ಹಂಚ್ಕೊಳ್ಳೋದಕ್ಕೆ ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಸದಸ್ಯರಾಗಿರುವ ಕೆ.ಎನ್. ಲಿಂಗಪ್ಪನವರಿದ್ದಾರೆ. ನಮಸ್ತೆ ಸರ್, ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7 ಸಮೀಕ್ಷೆ ನಡೆಸ್ತಾರೆ. 1,75,000 ಜನ ಶಿಕ್ಷಕರು ಮತ್ತು ವೈಜ್ಞಾನಿಕವಾಗಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಈ ಕಾಲಮಿತಿಯಲ್ಲಿ 22ರಿಂದ 7 ಅಂತಂದ್ರೆ ಬಹುತೇಕ ಒಂದು 8, 7, 15 ದಿನಗಳಂತ ಅನ್ಕೊಳ್ಬಹುದು. ಈ 15 ದಿನಗಳಲ್ಲಿ 7 ಕೋಟಿ ಜನರ ಸಮೀಕ್ಷೆಯನ್ನ ವೈಜ್ಞಾನಿಕವಾಗಿ ನಡೆಸೋದಕ್ಕೆ ಸಾಧ್ಯ ಆಗತ್ತಾ? ತಮ್ಮ Point of View ಏನಿದ್ರ ಬಗ್ಗೆ?
ಈಗ ಸರ್ಕಾರ ಮನಸ್ಸು ಮಾಡಿದೆ 15 ದಿನದಲ್ಲಿ ನಾವು ಮಾಡ್ಲೇಬೇಕು ಅಂತ ಹೇಳಿ, ಬಟ್ ಅದಕ್ಕಾಗಿ ಅವರು 1,75,000 ಗಣತಿದಾರರನ್ನ ನೇಮಕ ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಅನುಭವದಲ್ಲಿ ಹೇಳುವುದಾದ್ರೆ ನಾವು 1,35,000 ಗಣತಿದಾರರನ್ನ ನೇಮಕ ಮಾಡಿಕೊಂಡಿದ್ದು. ಆವಾಗ ಇದ್ದದ್ದು 6 ಕೋಟಿ ಹತ್ತತ್ರ 20 ಲಕ್ಷ ಇತ್ತು. ನಾವು 5 ಕೋಟಿ 98 ಲಕ್ಷ ಜನಸಂಖ್ಯೆಗೆ ಸಮಾನವಾಗಿ ನಾವು ಸಮೀಕ್ಷೆ ಮಾಡಿತ್ತು. ಆದ್ರಿಂದ ಅವರ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಈ ದಿಶೆಯಲ್ಲಿ ಕಾರ್ಯನಿರ್ವಹಿಸ್ಲಿಕ್ಕೆ ಅಂತ ಅನ್ನೋದು ಅವ್ರು ಇನ್ನೂ ಕೂಡ ಬಹಿರಂಗಗೊಳಿಸಿಲ್ಲ. ಹಾಗಾಗಿ ಆ ವಿಷಯದ ಬಗ್ಗೆ ನಾ ಹೇಳಬೇಕು ಅಂತಂದ್ರೆ, ನಮ್ಮ ಅನುಭವದ ಹಿನ್ನೆಲೆಯಲ್ಲಿ 15 ದಿನ ಬಹಳ ಕಷ್ಟ ಆಗ್ತದೆ ಅನ್ನೋ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಓಕೆ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಸುಮಾರು ಒಂದು 150 ಒಬ್ಬೊಬ್ರು ಶಿಕ್ಷಕರಿಗೆ 1,75,000 ಜನ, ಅಂದಾಜು ಒಂದು 150ರಿಂದ 200 ಮನೆಗಳನ್ನ ಒಬ್ಬೊಬ್ರು ಶಿಕ್ಷಕರಿಗೆ ಕವರ್ ಮಾಡೋದಕ್ಕೆ ನಾವು ಕೊಡ್ತೀವಿ ಅಂತ. ಇದ್ ಸಾಧ್ಯ ಆಗುತ್ತಾ? 15 ದಿನದ ಅವಧಿಯಲ್ಲಿ ಓರ್ವ ಶಿಕ್ಷಕರು ಒಂದು 150ರಿಂದ 200 ಮನೆಗಳನ್ನ ಕವರ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ ಸರ್?
ನೋಡಿ, ನಾಗಮೋಹನ್ ದಾಸ್ ಆಯೋಗವು ಕೂಡ ಅವರು ಗುರಿ ಎಷ್ಟಿತ್ತು, 1 ಕೋಟಿ 16 ಲಕ್ಷ ಜನಸಂಖ್ಯೆ ಇದೆ. ಅವರು ಕೂಡ 65,000 ಗಣತಿದಾರರನ್ನ ಇಟ್ಕೊಂಡು ಕೇವಲ 15 ದಿನದಲ್ಲಿ ನಾವು ಇದನ್ನ ಮುಗಿಸ್ತೀವಿ ಅಂತ ಹೇಳಿದ್ರು. ಅವ್ರು ಯಾವಾಗ ಮೇ 6ನೇ ತಾರೀಕು ಅದನ್ನ ಪ್ರಾರಂಭ ಮಾಡ್ತಾರೆ. ಮಾಡಿ 15 ದಿನಕ್ಕೆ ಮುಗಿಸ್ಬೇಕಾಗಿತ್ತು. 15 ದಿನ ಅಂತಂದ್ರೆ ಮೇ 20ಕ್ಕೆ ಮುಗಿಬೇಕಾಗಿತ್ತು ಅದು. ಆದ್ರೆ ಮುಗಿಲಿಲ್ಲ. 3 ಅಥವಾ 4 ಬಾರಿ ಅದನ್ನ ಮುಂದೂಡ್ತಾರೆ. ಅದು ಕೊನೆಗೆ ಅಂತ್ಯ ಕಾಣೋದು ಯಾವಾಗ? ಜುಲೈ 6ನೇ ತಾರೀಕು. ಜುಲೈ 6 ಹತ್ರ ಹತ್ರ 2 ತಿಂಗಳ ಕಾಲ, 2 ತಿಂಗಳ ಅವಧಿಯಲ್ಲಿ ಅವರು ಪೂರ್ಣಗೊಳಿಸಿದ್ರು. ಆದ್ರೂ ಪೂರ್ಣಗೊಳಿಸಿದ್ದೀವಿ ಅಂತ ಹೇಳ್ಕೊಂಡ್ರು. ಆದ್ರೂ ಕೂಡ 1 ಕೋಟಿ 16 ಲಕ್ಷ ಏನ್ ಗುರಿ ಇತ್ತು ಅದನ್ನ ಮುಟ್ಟಕ್ಕಾಗ್ಲಿಲ್ಲ. ಅವರು 1 ಕೋಟಿ 7 ಲಕ್ಷ ಜನಸಂಖ್ಯೆಯನ್ನ ಕವರ್ ಮಾಡ್ಲಿಕ್ಕೆ ಮಾತ್ರ ಸಾಧ್ಯ ಆಯ್ತು. 9 ಲಕ್ಷನ ಕೈ ಬಿಟ್ಟಿದೆ. ಈಗ ಅವರು ಹತ್ತತ್ರ 7 ಕೋಟಿ ಜನಸಂಖ್ಯೆ ಸಮಗ್ರ ಸಮೀಕ್ಷೆ ಕರ್ನಾಟಕದಾದ್ಯಂತ ಮಾಡುವಂತ ಕೆಲಸ ಆಯೋಗಕ್ಕಿದೆ. ಈಗ ಅವ್ರು ಹೇಳ್ತಾರೆ, ತಾವು ಹೇಳಿದ ಹಾಗೇನೆ 1,75,000 ಆಯ್ತು. 150 ಮನೆನೇ ಅಂತ ಕೊಡೋಣ. 150 ಮನೆ 15 ದಿನದಲ್ಲಿ
120ರಿಂದ 150, 120 to 150 ಅಂತ ಸಿದ್ದರಾಮಯ್ಯ.
ಆಯ್ತು. ಅದೆಲ್ಲ ಅದು ಆಜು ಬಾಜು 150, ಕೆಲವ್ರು 175 ಸಿಗ್ಬೋದು, ಕೆಲವ್ರು 130 ಸಿಗ್ಬೋದು, ಹೇಳಕ್ಕಾಗಲ್ಲ. ಬ್ಲಾಕ್ ಇದ್ದಂಗೆ ಅದು. ಇವ್ರು ಯಾವ ರೀತಿ ಬ್ಲಾಕ್ ಮಾಡ್ಕೊಂಡಿದ್ದಾರೆ ಅನ್ನೋ, ನಾವು ಸಾಂಪ್ರದಾಯಿಕವಾಗಿ ಬ್ಲಾಕ್ ಮಾಡಿತ್ತು, ಇವರು ಹೊಸ ವಿಧಾನನ ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಅಂದ್ರೆ ಸರಾಸರಿ 150 ಮನೆಗಳು ಅಂತಲೇ ಇಟ್ಕೊಳ್ಳೋಣ ನಾವು. 150 ಮನೆ ಅಂದ್ರೆ ಈಗ ಇವ್ರು ಮಾಡ್ತಾ ಇರ್ತಕ್ಕಂಥ ಏನು ಮೊಬೈಲ್ ಅಪ್ಲಿಕೇಶನ್ ನ ಬಳಸಿ ಮಾಡ್ತಾ ಇದ್ದಾರೆ, ಅದು ನಾಗಮೋಹನ್ ದಾಸ್ ಆಯೋಗದಲ್ಲಿ ಮಾಡಿದಾಗ್ಲೂ ಕೂಡ ಆ ಮಾಡಿದವರ ಗಣತಿದಾರರ ನಾನು ಕೇಳಿದೆ, ಕನಿಷ್ಠ ಅಂತ ಅಂದ್ರು ಕೆಲವು ಸಂದರ್ಭದಲ್ಲಿ 1 ರಿಂದ 1.25 ಗಂಟೆ, ಕೆಲವು ಸಂದರ್ಭದಲ್ಲಿ 2 ಗಂಟೆ ಆಗ್ತದೆ. ಯಾಕೆ ಅಂತ ಅಂದ್ರೆ ಅದು ಬೆಳಗ್ಗೆ ಲಾಗಿನ್ ಆಗೋದು, ಅವ್ರು ಹೋದ ತಕ್ಷಣ ಮೊದಲ ಬಾರಿಗೆ ಲಾಗಿನ್ ಆಗೋದು ಅಂದ್ರೆ ಸರ್ವರ್ ಡೌನ್ ಆಗಿರ್ತದೆ, ಸರ್ವರ್ ಪ್ರಾಬ್ಲಮ್ ಇರ್ಬೋದು, ಇವೆಲ್ಲ ಸಾಧ್ಯ ಆಗೋದಿಲ್ಲ. ಆದ್ರಿಂದ ದಿನಕ್ಕೆ ಒಂದ್ 4-5 ಮಾಡ್ಬೋದು ಅನ್ನೋ ಒಂದು ಮಾತನ್ನ ನನಗೆ 3-4 ಜನ ಗಣತಿದಾರರು ಹೇಳಿದ್ರು. ಆ ಒಂದು ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ ಇದು 15 ದಿನದಲ್ಲಿ 7 ಕೋಟಿ ಜನನ 1,75,000 ಗಣತಿದಾರರು ಮುಟ್ಟೋದು ಮಹಾನ್ ಕಷ್ಟ ಅಂತ ನನ್ಗನ್ಸುತ್ತೆ.
ಅವ್ರೇನ್ ಹೇಳ್ತಾರೆ ಅಂತ ಮುಖ್ಯಮಂತ್ರಿಗಳು, ಮನೆ ಮನೆಗೂ ಕರೆಂಟ್ ಇದೆ, ಮೀಟರ್ ರೀಡರ್ಗಳು ಜಿಯೋ ಟ್ಯಾಗ್ ಮಾಡೋ ಜೊತೆಗೆ 2 ಕೋಟಿ ಮನೆಗಳಿಗೆ ಪ್ರತ್ಯೇಕ ಗುರುತಿನ ನಂಬರ್ ಅನ್ನ ನೀಡಿ ಸ್ಟಿಕ್ಕರ್ ಅನ್ನ ಅಂಟಿಸಲಾಗತ್ತೆ, ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ಅನ್ನ ಮೊಬೈಲ್ಗೆ ಲಿಂಕ್ ಮಾಡೋದ್ರ ಜೊತೆ ಮೊಬೈಲ್ ಇಲ್ಲದ ಮನೆಗಳಿಗೂ ಕೂಡ ಪರ್ಯಾಯ ಮಾರ್ಗವನ್ನ ಹುಡುಕಿದೀವಿ ಅಂತ ಹೇಳ್ತಾರೆ. ಇದನ್ನ ಹೇಗೆ ನೋಡ್ತೀರಿ ತಾವು?
ನೋಡಿ, ಅವರು ನನಗೆ ಗೊತ್ತಿಲ್ಲ, ಅವರು ಸರ್ಕಾರದ ಮುಖ್ಯಸ್ಥರು, ಅವರು ಗೊತ್ತಿರಬಹುದು ಕರ್ನಾಟಕದಲ್ಲಿ ಎಷ್ಟು ಕುಟುಂಬಗಳಿದ್ದಾವೆ, ಎಷ್ಟು ಕುಟುಂಬಗಳು ವಿದ್ಯುತ್ ಶಕ್ತಿ ಸೌಲಭ್ಯ ಪಡೆದಿದ್ದಾವೆ ಅಂತ. ಬಟ್ ನನಗೆ ತಿಳಿದ ಪ್ರಕಾರ ನೋಡಿ, ಈ ತಾಂಡ, ಈ ಮಜ್ರಾ ಗ್ರಾಮಗಳು ಅಂತ ಹೇಳ್ತಾರೆ, ತಾಂಡ, ಹಟ್ಟಿ, ಕೊಪ್ಲು, ಹುಂಡಿ, ಮೋಳೆ ಮತ್ತು ಹಾಡಿ. ಇಲ್ಲಿ ಕೆಲವು ಕಡೆ, ಎಷ್ಟೋ ಕಡೆ ಇನ್ನೂ ಕೂಡ ಏನು ವಿದ್ಯುತ್ ಶಕ್ತಿಯ ಸಂಪರ್ಕ ಕೊಟ್ಟಿಲ್ಲ ಅಂತ ನನಗೆ ಬೇರೆಯವರಿಂದ ಪಡೆದ ಮಾಹಿತಿ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು. ಇವರು ನಿನ್ನೆ ಹೇಳಿದ್ದಾರೆ, 70% ನಾವು ಈಗಾಗಲೇ ಸ್ಟಿಕ್ಕರ್ ಅನ್ನ ಅಂಟಿಸಿದ್ದೀವಿ ಅಂತ ಹೇಳ್ತಾರೆ. ಇನ್ನು 30, ಆ 30 ಅಂಟಿಸಿದ ಮೇಲೆ ಹೇಳ್ಬೋದು. ಆದ್ರೆ ಒಂದ್ ಇಲ್ಲಿ ನಾನು ಹೇಳ್ತೀನಿ, ಅವರು 100% ಸ್ಟಿಕ್ಕರ್ ಅನ್ನ ಯಾವುದೋ ವಿಧಿವಿಧಾನ ಬಳಸಿ, ಮಾರ್ಗ ಬಳಸಿ ಅಂಟಿಸ್ಬೋದು. ಆದರೆ ಈ 15 ದಿನದಲ್ಲಿ ಎಲ್ಲವನ್ನೂ ಕೂಡ ನಾನು ಕವರ್ ಮಾಡ್ತೀನಿ ಅಂತ ಹೇಳೋದು ಮಾತ್ರ ಅದು ಸಾಧ್ಯ ಇಲ್ಲ. ಹಾಗಾಗಿ ಇವರು ಮುಂದೆ ಒರೆಸಲೇಬೇಕಾದ ಸಂಭವ ಅನಿವಾರ್ಯ ಅಂತ ಹೇಳ್ತೀನಿ. ಆದ್ರೆ ಇಲ್ಲಿ ಒಂದೇನು ಅಂದ್ರೆ, ಮಾಡ್ಲಿಕ್ಕೆ ಕಷ್ಟ ಅಂತ ನಾನು ಹೇಳಲ್ಲ. ಇಲ್ಲಿ ಎಲ್ಲವೂ ಕೂಡ ಮುಖ್ಯಮಂತ್ರಿಗಳ ಮೇಲೆ ಅಥವಾ ಆಯೋಗದ ಅಧ್ಯಕ್ಷರು, ಸದಸ್ಯರ ಮೇಲೆ, ಜಿಲ್ಲಾಧಿಕಾರಿಗಳ ಮೇಲೆ ಅಥವಾ ಉಪವಿಭಾಗಾಧಿಕಾರಿ, ತಹಶೀಲ್ದಾರ್ ಮೇಲೆ ಇದು ಡಿಪೆಂಡ್ ಆಗಿಲ್ಲ, ಗಣತಿದಾರರ ಮೇಲೆ ಡಿಪೆಂಡ್ ಆಗುತ್ತೆ, ಗಣತಿದಾರರ ಮನಸ್ಥಿತಿ ಮೇಲೆ ಹೋಗುತ್ತೆ. ಇಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂದ್ರೆ, ನಾವು ಮಾಡಿದಾಗ ನೀವು ಹೇಳಿದಾಗ 54 ಪ್ರಶ್ನಾವಳಿಗಳನ್ನ ರೂಪಿಸ್ಕೊಂಡಿತ್ತು. ಈಗ ಅವರು 60 ಪ್ರಶ್ನಾವಳಿಗಳನ್ನ ರೂಪಿಸ್ಕೊಂಡಿದ್ದೇವೆ ಅಂತ ಹೇಳ್ತಾರೆ. ನೋಡಿ, ಪ್ರತಿಯೊಂದಕ್ಕೂ ಅವರು ಕೋಡ್ ನಂಬರ್ ಹುಡುಕ್ಬೇಕು, ಹುಡುಕಿ ಹೇಳ್ಬೇಕು, ಆ ಕುಟುಂಬಸ್ಥರು ಏನ್ ಹೇಳ್ತಾರೆ ಅದನ್ನ ಅವ್ರು ಕೇಳ್ಬೇಕು. ಕೆಲವು ಸಂದರ್ಭದಲ್ಲಿ ನಾನೇ ನೋಡಿದ್ದೇನೆ, ಕೆಲವು ಸಂದರ್ಭದಲ್ಲಿ ಈ ಪ್ರಶ್ನಾವಳಿಗಳನ್ನ ಕೇಳಲಿಕ್ಕೆ ಎಷ್ಟೋ ಸಲ ಈ ಗಣತಿದಾರರು ತಾಳ್ಮೆ ಕಳ್ಕೊಂಡಿದ್ದಾರೆ. ಅದೇ ರೀತಿ ಯಾರು ಉತ್ತರ ಕೊಡ್ತಾರೋ ಅವರು ಕೂಡ ತಾಳ್ಮೆ ಕಳ್ಕೊಂಡು ನೀವೇನ್ ಬರ್ಕೋತೀರ ಬರ್ಕೊಂಡು ಹೋಗ್ರಿ ಅನ್ನೋ ಮಟ್ಟಕ್ಕೆ ಇದು ಬರುವ ಸಂಭವವಿದೆ. ಇದೆಲ್ಲವೂ ಕೂಡ ಈ ರೀತಿ ಮನಸ್ಥಿತಿ ಮಾಡೇ ತೀರಬೇಕು 15 ದಿನಕ್ಕೆ ಅಂತ ಈ 1,75,000 ಜನಕ್ಕೂ ಬಂದ್ರೆ ಅವರು ಹಾಕೊಂಡಿರ್ತಕ್ಕಂಥ ಕಾಲಮಿತಿಯೊಳಗೆ ಖಂಡಿತ ಮಾಡ್ಲಿಕ್ಕೆ ಸಾಧ್ಯ ಇದೆ. ಬಟ್ ಆದರೆ ಆ ಕೆಲಸ ಮಾತ್ರ ಈಗಿರ್ತಕ್ಕಂಥ ಈ ಇದಕ್ಕೆ ತೊಡಗಿಸ್ಕೊಂಡಿರ್ತಕ್ಕಂಥ ಗಣತಿದಾರರ ಮನಸ್ಥಿತಿ ಆಧಾರದ ಮೇಲೆ ನಾನು ಹೇಳೋದಾದ್ರೆ ಅದು ಅಸಂಭವ.
ಈಗ ಸರಿ, ನೀವೇ ಹೇಳಿದ ಹಾಗೆ 15 ದಿನದಲ್ಲಿ ಅದನ್ನ ಪೂರ್ಣಗೊಳಿಸೋಕೆ ಸಾಧ್ಯ ಆಗದೆ ಇದ್ರೆ ಇಲ್ಲೊಂದು ತಾಂತ್ರಿಕ ತೊಡಕಿದೆ. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗದ ಸಮೀಕ್ಷೆಗೆ ಬೇರೆಯವರನ್ನ ಬಳಸ್ಕೊಳ್ಳಾಗಿತ್ತು. ಇಲ್ಲೇನಂದ್ರೆ ರಾಜ್ಯದ ಸಂಪೂರ್ಣ ಶಿಕ್ಷಕರನ್ನ ಬಳಸ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇದು ದಸರಾ ರಜೆ, 15 ದಿನ ಆದ್ಮೇಲೆ ಮತ್ತೆ ಶಾಲೆ ಶೈಕ್ಷಣಿಕ ಕೆಲಸಗಳು ಶುರುವಾಗೋದ್ರಿಂದ ಅವರನ್ನ ಮತ್ತೆ ಬಳಸ್ಕೊಳ್ಳೋಕ್ ಆಗೋದಿಲ್ಲ, ಅದನ್ನ ಮತ್ತೆ ಪೆಂಡಿಂಗ್ ಇಡ್ಬೇಕಾಗತ್ತೆ. ಅಥವಾ ಅದೇ ಸಮಯದಲ್ಲಿ ಕಾಲಮಿತಿ ಒಳಗೆ ಮಾಡಿದ್ರೆ, ಈಗೊಂದು ಆರೋಪ ಇದೆಯಲ್ಲ, ವೈಜ್ಞಾನಿಕವಾಗಿ ನಡೆದಿಲ್ಲ, ನಮ್ಮನ್ನ ಒಳಗೊಂಡಿಲ್ಲ ಅಂತ, ಅದು ನಾಗಮೋಹನ್ ದಾಸ್ ಆಯೋಗಕ್ಕೂ ಕೂಡ ಆ ಆರೋಪ ಕೊನೆಗೂ ಕೂಡ ತಪ್ಪಲಿಲ್ಲ, ಯಾರು ಕವರ್ ಮಾಡಕ್ ಪೂರ್ಣ ಪ್ರಮಾಣದಲ್ಲಿ ಸಾಧ್ಯ ಆಗ್ಲಿಲ್ಲ. ಇದೆಲ್ಲವನ್ನ ದಾಟಿ ಅಂತಿಮವಾಗಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗತ್ತೆ ಅಂತ ಅನ್ಸತ್ತಾ ತಮ್ಗೆ?
ಇಲ್ಲ, ಅದು ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ನೋಡಿ, ಇದು ಎರಡನೇ, ಇದು ಪ್ರತಿ 10 ವರ್ಷಕ್ಕೊಂದ್ಸಲ ನಡೆಯುವ ಸಮೀಕ್ಷೆ. ಏನ್ ಮೊದಲು 2015ರಲ್ಲಿ ಕಾಂತರಾಜ್ ಆಯೋಗ ಮಾಡಿದೆಯೋ ಅದು ಮೊದಲನೇ ಸಮೀಕ್ಷೆ, ಇದು ಎರಡನೇ ಸಮೀಕ್ಷೆ. ಪ್ರತಿ 10 ವರ್ಷಕ್ಕೊಂದ್ಸಲ ಕಾಯ್ದೆ ಪ್ರಕಾರ, ಕಾಯ್ದೆ ಅಂದ್ರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಾಯ್ದೆ 1995, ಇದ್ರ ಪ್ರಕಾರ ಕಡ್ಡಾಯವಾಗಿ ಮಾಡ್ಲೇಬೇಕು. ಬಹುಶಃ ಇದು ಬಹಳಷ್ಟು ಜನಕ್ಕೆ ತಿಳಿದಿಲ್ಲ, ಆ ಕಾರಣದಿಂದ ಇದು ಮರು ಸಮೀಕ್ಷೆ ಮರು ಸಮೀಕ್ಷೆ ಅಂತ ಹೇಳ್ತಾರೆ. ಇದು ಮರು ಸಮೀಕ್ಷೆ ಅಲ್ಲ, ಕಡ್ಡಾಯವಾಗಿ ನಮ್ಮ ಕಾಯ್ದೆ ಸೆಕ್ಷನ್ 9(2) ಪ್ರಕಾರ ಪ್ರತಿ 10 ವರ್ಷಕ್ಕೊಂದ್ಸಲ ಮಾಡ್ಲೇಬೇಕು. ಈಗಾಗ್ಲೇ 10 ವರ್ಷ ಕಳೆದೋಗಿದೆ. ಕಳೆದು ಹೋದ್ರ ದೆಸೆಯಿಂದ ಇದು ಎರಡನೇ ಸಮೀಕ್ಷೆ. ಆದ್ರೆ ಮರು ಸಮೀಕ್ಷೆ ಅಂತ ಬಳಸಿಲ್ಲ, ಅಷ್ಟಕ್ಕೆ ನಾನು ಸಂತೋಷ ಪಡ್ತೇನೆ. ಇದು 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 ಎರಡನೇ ಅಂದ್ರೆ ಇದು ಲಿಸ್ಟ್ ನಮ್ದೇನೀಗ ಜಾರಿ ಮಾಡಿದ್ದಾರೋ ನಮ್ಮ ಮೀಸಲಾತಿಯ ಪಟ್ಟಿ, ಆ ಪಟ್ಟಿಯ ಮಾಡಿದ ಪಟ್ಟಿ ಜಾರಿಗೊಂಡ ಅವಧಿಯೊಳಗೆ, ಆ ಅವಧಿಯ ನಂತರ 10 ವರ್ಷಗಳ ಅವಧಿ ಒಳಗೆ ಮೊದಲನೇ ಬಾರಿಗೆ ಮಾಡ್ಬೇಕಾಗಿತ್ತು. ಯಾವಾಗ ಮಾಡ್ಬೇಕಾಗಿತ್ತು? ನಮ್ಗೆ 1994ರಲ್ಲಿ ನಮ್ಗೆ ಈಗಿರ್ತಕ್ಕಂಥ ಪಟ್ಟಿ ಜಾರಿಗೆ ಬಂದಿದೆ. 2004ರಲ್ಲಿ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಆದ್ರೆ 2015ರಲ್ಲಿ ಮಾಡಿದ್ರು, ಆಯ್ತು. ಅದು ನಾವು 94.5% ನಾವು ಕವರ್ ಮಾಡಿದ್ವಿ. ಆದ್ರೂ ಕೂಡ ಅದೇನಾಯ್ತು, ಕೆಲವರಿಗೆ ಅದು ಹಿಡಿಸ್ಲಿಲ್ಲ. ರಾಜಕಾರಣ ಇರ್ಬೋದು, ಮತ್ತೊಂದಿರಬಹುದು, ಅದು ಬೇರೆ ವಿಷಯ. ಅದನ್ನ ತಪ್ಪಿಸ್ಲಿಕ್ಕೆ ಮಾತ್ರ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಈಗ ನನಗೆ ಕೆಲವರೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, ಇವರು ಕೋಡ್ ನಂಬರ್ ಕೊಟ್ಟು ಸೀರಿಯಲ್ ನಂಬರ್ 1ರಿಂದ 1475 ಅಥವಾ ಅದಕ್ಕೆ ಮುಂಚೆ ಇನ್ನೆಷ್ಟಿದೆಯೋ ಗೊತ್ತಿಲ್ಲ, SC ST ಸೇರಿದ್ರೆ 1700 ಅಷ್ಟೇನೋ ಬರ್ತಾ ಇದೆ ಅಂತ ಹೇಳ್ತಾರೆ.
ಸರಿ,
ಹೀಗಾಗಿ ಲಿಂಗಾಯತ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭಾದವ್ರು ಏನ್ ಹೇಳ್ತಾರೆ ಅಂದ್ರೆ, ನಮ್ದು 97 ಜಾತಿ ಉಪಜಾತಿಗಳಿದ್ದಾವೆ, ಬೇರೆ ಬೇರೆ ಹಂಚಿ ಹೋಗಿದ್ದಾವೆ, ಆದ್ರಿಂದ ಇದು ಸರಿಯಲ್ಲ, ಒಂದೇ ಕಡೆ ಸೇರಿಸ್ಬೇಕಾಗಿತ್ತು ಅನ್ನೋ ವಾದನ ಇವತ್ತು ಕೂಡ ಮುಂದಿಡ್ತಾ ಇದ್ದಾರೆ ಅವರು. ಹಾಗಾಗಿ ಅದಕ್ಕೆ ನಾನು ಕೂಡ ಹೇಳಿದೆ ಆಯೋಗದವರಿಗೆ, ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ, ಎ ಅಂತ ತಗೊಳ್ಳಿ ನೀವು, ಎ ಅಂದ್ರೆ ಆಚಾರ್ಯ ಅಂತ ಬರ್ಬೋದು, ಆಚಾರ್ಯ ಉಪಜಾತಿಗಳು ಎಷ್ಟಿದ್ದಾವೆ ಅಂತ ಬರೀರಿ, ಅಲ್ಲಿಗೆ ABCD ಅಂತ ಕೊಡಿ. ಅದಕ್ಕೆ 39 ಇದೆ ಅಂದ್ರೆ 26 ಆದ್ಮೇಲೆ AA, AB, AC ಹಿಂಗ್ ಕೊಡಿ. ಹೀಗೆ ಒಟ್ಟು Z ತನಕ ಎಷ್ಟು ಜಾತಿಗಳಿದ್ದಾವೋ ಅಷ್ಟನ್ನೆಲ್ಲವೂ ಕೂಡ ಆಮೇಲೆ ಗುಂಪು ಮಾಡುವಂಥದ್ದು, ಒಟ್ಟು ಮಾಡುವಂಥದ್ದು, ಜಾತಿ, ಮುಖ್ಯ ಜಾತಿ ಮತ್ತು ಉಪಜಾತಿ, ಅವೆಲ್ಲ ಮುಗಿದ ನಂತರ ನೀವು ಕೊನೆಗೆ ಯಾವ್ದು ಒಂಟಿಯಾಗಿ ಉಳ್ಕೊಳ್ತದೆ ಆ ಜಾತಿನ ಸೀರಿಯಲ್ ನಂಬರು ಪ್ರತ್ಯೇಕವಾಗಿ ಕೋಡ್ ನಂಬರ್ ಕೊಟ್ಕೊಂಡು ಮಾಡಬಹುದು ಅನ್ನೋ ಒಂದು ಅಭಿಪ್ರಾಯನ ನಾನು ಹೇಳಿದೆ. ಅದನ್ನ ನಾನು ಕೆಲವು ಹೇಳಿದೆ, ಆಯೋಗದ ಕಾರ್ಯದರ್ಶಿಯವ್ರಿಗೆ ಹೇಳಿದೆ, ಇಲ್ಲ ಅದು ಕಷ್ಟ, ಆ ಅನುಭವ ಇಲ್ಲಿ ಯಾರಿಗೂ ಇಲ್ಲ ಅನ್ನೋ ಒಂದು ಮಾತು ಹೇಳಿದೆ. ಅದಕ್ಕೆ ಆ ರೀತಿ ಮಾಡಿದ್ರೆ ಯಾರಿಗೂ ಕೂಡ ತೊಂದರೆ ಆಗ್ತಿರ್ಲಿಲ್ಲ, ಸುಲಭವಾಗಿ ಗಣತಿದಾರರಿಗೂ ಗೊತ್ತಾಗ್ತಿತ್ತು. ಇಲ್ಲ ಗಣತಿದಾರರು ಏನ್ ಮಾಡ್ತಾರೆ, ಒಂದ್ ಕಡೆ ಮೊದಲನೇ ಪುಟದಲ್ಲಿ ಇರ್ತದೆ, ಇನ್ನೊಂದ್ ಕಡೆ ಕೊನೆ ಪುಟದಲ್ಲಿ ಇರ್ತದೆ, ಇನ್ನೆಲ್ಲೋ ಮಧ್ಯದಲ್ಲಿ ಇರ್ತದೆ, ಎಲ್ಲ ಹುಡ್ಕೊಂಡು ಕೂತ್ಕೋಬೇಕು ಅವ್ರು. ಇದು ಮಾಡ್ತಾ ಮಾಡ್ತಾ ಏನಾಗ್ತದೆ, ಕೆಲವು ಸಲ ಅದು ಅವ್ರಿಗೆ ಅನುಭವಕ್ಕೆ ಬಂದ್ಬಿಡ್ತದೆ, ಓ ಇಂಥ ಜಾತಿ ಇಂಥ ಜಾತಿಯ ಕೋಡ್ ನಂಬರ್ ಇಷ್ಟು ಅಂತ ಹೋಗ್ಬೋದು. ಬಟ್ ಅಷ್ಟು ಮಾಡೋಷ್ಟ್ರಲ್ಲಿ ಇವ್ರಿಗೆ 4-5 ದಿನ ಕಳೆದೋಗಿರ್ತದೆ.
ಕರೆಕ್ಟ್, ಇರೋದೇ 15 ದಿನ.
ಹೀಗಾಗಿ ಇದು ಬಹು ಕಷ್ಟ.
ನೋಡೋಣ ಸರ್, ಕಾದ್ ನೋಡೋಣ ಏನ್ ಮಾಡುತ್ತೆ ಸರ್ಕಾರ ಅಂತ. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರೆ ಲಿಂಗಪ್ಪನವರೇ, ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.